ದಸರಾ ಹಬ್ಬದ ಪ್ರಯುಕ್ತ ಮಾತೃಶ್ರೀ ಎಂಟರ್ಪ್ರೈಸಸ್ ವತಿಯಿಂದ 3 ದಿನಗಳ ಕಾಲ ಕ್ರಿಕೆಟ್ ಪಂದ್ಯಾವಳಿ. ಗ್ರಾಮೀಣ ಭಾಗದಲ್ಲಿ ಕ್ರೀಡಾ ಪ್ರೋತ್ಸಾಹಕ್ಕಾಗಿ ಯುವ ಜನರಿಗಾಗಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಲಾಗಿದ್ದು, ನಿರೀಕ್ಷೆಗೂ ಮೀರಿದ ಸ್ಪಂದನೆ ದೊರೆತಿದೆ ಎಂದು ಮಾತೃಶ್ರೀ ಎಂಟರ್ಪ್ರೈಸಸ್ನ ಮಾಲೀಕ ರಾಜೇಶ್ ಹೇಳಿದರು. ತಾಲೂಕಿನ ಮುರಾಂಡಹಳ್ಳಿಯಲ್ಲಿ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಆಯೋಜಿಸಿರುವ 3 ದಿನಗಳ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿ, ಮಾತೃಶ್ರೀ ಎಂಟರ್ಪ್ರೈಸಸ್ನಿಂದ ಆರೋಗ್ಯ, ಶಿಕ್ಷಣ ಹಾಗೂ ಜನಸೇವಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದ್ದು, ಮುಂದುವರೆದ ಭಾಗವಾಗಿ ಕ್ರೀಡಾ ಚಟುವಟಿಕೆಗಳಿಗೂ ಪ್ರೋತ್ಸಾಹ ನೀಡಲಾಗುತ್ತಿದೆ ಎಂದರು. ವೇಮಗಲ್ ಜನ್ಮಭೂಮಿಯಾದರೂ ತಾಯಿತವರು ಮೂರಾಂಡಹಳ್ಳಿ ಮೇಲೆ ಅಪಾರವಾದ ಪ್ರೀತಿಯಿದ್ದು, ಹೀಗಾಗಿ ಕ್ರಿಕೆಟ್ ಪಂದ್ಯಾವಳಿಯನ್ನ ನಡೆಸಲಾಗುತ್ತಿದೆ ಎಂದರು. ಅನಾಥಾಶ್ರಮಗಳಿಗೆ ನೆರವು, ಸ್ವೆಟರ್, ಶಾಲಾ ಕಾಲೇಜುಗಳಲ್ಲಿ ವಾಟರ್ ಫಿಲ್ಟರ್ ಅಳವಡಿಕೆ, ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಬ್ಯಾಗ್ ವಿತರಣೆ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೇವೆ ಮಾಡುವ ಗುರಿ ಹೊಂದಲಾಗಿದೆ ಎಂದು ರಾಜೇಶ್ ನುಡಿದರು. ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನ ಚಾಲೆಂಜರ್ಸ್ ಕೋಲಾರ, ದ್ವಿತೀಯ ಬಹುಮಾನ ಬಿಸಿಎ ಕಾಮಸಮುದ್ರ, ತೃತೀಯ ಬಹುಮಾನ ನೇತಾಜಿ ಗೌನ್ಪಲ್ಲಿ ತಂಡಗಳನ್ನು ಪೊಲೀಸ್ ವೃತ್ತ ನಿರೀಕ್ಷಕರಾದ ಲೋಕೇಶ್ ಅವರು ಬಹುಮಾನ ವಿತರಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸುನೀಲ್, ಮುರಳಿ, ನವೀನ್, ಮಂಜುನಾಥ್, ರಘು, ಪವನ್, ನಂದನ್ ಹಾಜರಿದ್ದರು.
ಸೀರೀಸ್ ಪ್ರಶಸ್ತಿಯನ್ನ ನಾವು ಕೂಡ ಮಾಡ್ತಾ ಇದ್ದೇವೆ ಈ ವೇದಿಕೆಯಲ್ಲಿ. ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಅವರು ಸೇವೆಯನ್ನು ಸಲ್ಲಿಸಿಕೊಂಡು ತಮ್ಮ ಬಿಸಿ ಒಂದು ಕೆಲಸದ ನಡುವೆ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಜೊತೆ ಆಗ್ತಾ ಇರ್ತಕ್ಕಂಥ ಲೋಕೇಶ್ ಸರ್ ಅವರನ್ನ ನಮ್ಮ ಒಂದು ಪ್ರೀತಿಪೂರ್ವಕವಾಗಿ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತಿಸ್ತಾ ಇದ್ದೇವೆ, ಸನ್ಮಾನಿಸ್ತಾ ಇದ್ದೇವೆ. ನಮ್ಮ ಗೌರವವನ್ನ ಕೂಡ ಈ ವೇದಿಕೆಯಲ್ಲಿ ಕೊಡ್ತಾ ಇದ್ದೇವೆ. ನೆನಪಿನ ಸ್ಮರಣಿಕೆಯನ್ನು ಕೂಡ ನಮ್ಮೆಲ್ಲ ಈ ಒಂದು ಮಾತೃಶ್ರೀ ಎಂಟರ್ಪ್ರೈಸಸ್
ಮಾಡಿದ್ರು ಮಾತೃಶ್ರೀ ಎಂಟರ್ಪ್ರೈಸಸ್ ಅವರು ವಿಲೇಜ್ ಪ್ರತಿಭೆಗಳು ಬೆಳಿಬೇಕು ಅಂತ ಒಳ್ಳೆ ಟೂರ್ನಮೆಂಟ್ ಮಾಡಿದ್ದಾರೆ. ಎಲ್ಲ ವಿಲೇಜ್ ಪ್ರತಿಭೆಗಳಿಗೆ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಂಗೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಚೆನ್ನಾಗಿ ಟೂರ್ನಮೆಂಟ್ ಆಯೋಜನೆ ಮಾಡ್ತೀರಿ. ಈ ಟೂರ್ನಮೆಂಟ್ ವಿನ್ನರ್ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಶುಭಾಶಯಗಳು ಕೋರುತ್ತಾ, ವಿನ್ನರ್ಸ್ ನಾವು ಆಪೋಸಿಷನ್ ಬಂದು BCA Kamasamudra ಆಗಿದ್ದಾರೆ ರನ್ನರ್ಸ್ ಅವರು. ವಿನ್ನರ್ಸ್ ನಾವು ಚಾಲೆಂಜರ್ಸ್ ಕೋಲಾರ ವಿನ್ನರ್ಸ್ ಆಗಿದ್ದಾರೆ. ಥರ್ಡ್ ಪ್ಲೇಸ್ ಬಂದು ನೇತಾಜಿ ಕ್ರಿಕೆಟರ್ಸ್ ಚಿಂತಾಮಣಿ. ಚಿಂತಾಮಣಿ ಗೊತ್ತು.
ಹಬ್ಬದ ಶುಭಾಶಯಗಳು. ಒಂದು ಉತ್ತಮವಾದಂಥ ಇವೆಂಟ್ ನಮ್ಮ ಮಾತೃಶ್ರೀ ಎಂಟರ್ಪ್ರೈಸಸ್ ಸುನಿಲ್ ಮತ್ತು ರಾಜೇಶ್ ಅಲ್ಲ, ಸುನಿಲ್ ಮತ್ತು ರಾಜು ಅವರು ಆಯೋಜನೆ ಮಾಡಿದ್ದಾರೆ. ಅವಾಗಲೇ ಮಾತಾಡ್ತಾ ಹೇಳ್ತಾ ಇದ್ರು ಅವರು, ನಂದು ಹುಟ್ಟೂರಿದೆ ಸರ್, ಇಲ್ಲೇ ಹುಟ್ಟಿದ್ದು ನಾನು ವೇಮಗಲ್ ಇದ್ರೂ ಕೂಡ ನಾನು ನಮ್ಮ ಹುಟ್ಟೂರಲ್ಲೇ ಮಾಡಬೇಕು ಅಂತೇಳಿ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದೀನಿ ಅಂತೇಳಿ. ಅವರು ತಮ್ಮ ಊರಿನ ಅಭಿಮಾನದ ಮೇಲೆ ನಮ್ಮ ಕೋಲಾರ ಜಿಲ್ಲೆಯಿಂದ ಸುಮಾರು 14 ತಂಡಗಳನ್ನ ಕರೆಸಿ ಒಂದು ಉತ್ತಮವಾದಂಥ ಒಂದು ಟೂರ್ನಮೆಂಟನ್ನು ಆಯೋಜನೆ ಮಾಡಿ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಮೆರೆದಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ತಮ್ಮೆಲ್ಲರ ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸೋಕ್ಕೆ ಬಯಸ್ತೇನೆ. ಕ್ರೀಡೆ ಇರಬೇಕು ಮನುಷ್ಯನಿಗೆ, ಯಾವುದೇ ಕ್ರೀಡೆ ಆಗಲಿ ಅಥವಾ ನಮ್ಮ ಚಟುವಟಿಕೆಗಳು, ದೈಹಿಕ ಚಟುವಟಿಕೆಗಳು ಇರಲೇಬೇಕು. ಇಲ್ಲಾಂದರೆ ಕಾಯಿಲೆಗಳು ನಮಗೆ ಆಕ್ರಮಣ ಮಾಡಿಬಿಡ್ತವೆ. ಹಾಗಾಗಿ ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಕ್ರೀಡೆ ಅತ್ಯಂತ ಅವಶ್ಯಕ ಇದೆ. ಎಲ್ಲರೂ ಕೂಡ ಯಾವ್ದಾದ್ರು ಒಂದೊಂದು ಚಟುವಟಿಕೆಯಲ್ಲಿ ತೊಡಸ್ಕೊಳ್ಳಿ. ಕ್ರೀಡೆ, ಕ್ರಿಕೆಟ್ ಅಂತಲ್ಲ, ಬೇರೆ ಯಾವುದೇ ನಮ್ಮದು ಸಾಕಷ್ಟು ಪಂದ್ಯಗಳಿದ್ದಾವೆ, ಆಟಗಳಿದ್ದಾವೆ, ಅಥ್ಲೆಟಿಕ್ಸ್ ಇದೆ. ಎಲ್ಲರೂ ಕೂಡ ಅದರಲ್ಲಿ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಪೊಲೀಸ್ ಆಗಿರೋದ್ರಿಂದ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಕೂಡ ಹೆಲ್ಮೆಟನ್ನು ಖರೀದಿ ಮಾಡಿ. ಒಂದು 500 ರೂಪಾಯಿ ಕೊಟ್ಟರೆ ನಿಮ್ಗೆ ಒಳ್ಳೆ ಹೆಲ್ಮೆಟ್ ಸಿಗ್ತದೆ. ಅದನ್ನು ನೀವು ಜೀವನ ಪೂರ್ತಿ ಉಪಯೋಗಿಸ್ಬೋದು. ತಲೆ ಒಡೆದೋದ್ರೆ ವಾಪಸ್ ತರಕ್ಕಾಗೋದಿಲ್ಲ, ಕೈ ಕಾಲು ಮುರಿದೋದ್ರೆ ಬೇರೆ ಆಪರೇಷನ್ ಮಾಡ್ತಾರೆ, ಸರಿ ಮಾಡ್ತಾರೆ, ಏನಾದ್ರು ಮಾಡ್ಬೋದು. ತಲೆಗೆ ಏಟು ಬಿದ್ದರೆ ನಮ್ಮ ಪ್ರಾಣ ಹೋಗ್ಬಿಡುತ್ತೆ. ಮೇಯ್ನ್ ನಮ್ಮದು ಬ್ರೈನ್, ಮೆದುಳು. ತಲೆಗೆ ಬಿದ್ದ ತಕ್ಷಣ ಮೆದುಳಿಗೆ ಡ್ಯಾಮೇಜ್ ಆಗುತ್ತೆ. ಮೆದುಳು ಡ್ಯಾಮೇಜ್ ಆಗಿ ನೀವು ಬದುಕೊಂಡ್ರು ಬದುಕಿದ್ದು ಸತ್ತಾಗೇನೆ, ಇಲ್ಲಾಂದ್ರೆ ಪ್ರಾಣ ಅಂತೂ ಖಂಡಿತ ಹೋಗುತ್ತೆ. ದಯವಿಟ್ಟು ನಾವೀಗ ಶುರು ಮಾಡಿದ್ದೀವಿ, ಹೆಲ್ಮೆಟ್ ಅವೇರ್ನೆಸ್ ಪ್ರೋಗ್ರಾಮ್ ಶುರು ಮಾಡಿದ್ದೀವಿ. ಒಂದು 15-20 ದಿನ ನಾವು ಒಂದು ನಿಮಗೆ ಒಂದು ಅವೇರ್ನೆಸ್ ಕೊಡೋಂಥ ಕಾರ್ಯಕ್ರಮ ಮಾಡ್ತೀವಿ. 15-20 ದಿನ ಆದಮೇಲೆ ವೈಲೇಷನ್ ಕೇಸ್ಗಳನ್ನ ಬುಕ್ ಮಾಡ್ತೀವಿ. ಒಂದು ಏನೋ 1,000 ರೂಪಾಯಿನೂ ಕಟ್ಟಬೇಕು ಫೈನು. ಅದ್ರ ಬದಲು 500 ರೂಪಾಯಿ ಕೊಟ್ಟು ಒಂದು ಹೆಲ್ಮೆಟ್ ತಗೊಂಡ್ರೆ ನಿಮ್ಮ ಪ್ರಾಣವನ್ನು ರಕ್ಷಣೆ ಮಾಡುತ್ತೆ, ಮತ್ತೆ ನಿಮಗೆ ನಿಮ್ಮ ಬೈಕ್ ನಿಮ್ಮ ಹತ್ರ ಇರೋವರೆಗೂ ಅದು ನಿಮ್ಮನ್ನ ಕಾಪಾಡುತ್ತೆ.
ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ.